ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈ ಗೌರಿ ಗಣೇಶ ಹಬ್ಬದಲ್ಲಿ ನಿಮ್ಮೆಲ್ರಿಗೂ ಆ ಗೌರಿ ಆ ಗಣೇಶ ಎಲ್ಲ ಒಳ್ಳೇದು ಮಾಡಲಿ, ನೀವು ನೆನೆಸಿದ್ದೆಲ್ಲ ಅಂದರೆ ಒಳ್ಳೆ ರೀತಿಯಲ್ಲಿ ನೆನೆಸಿದ್ದೆಲ್ಲ ಕೈಗೆ ಸಿಗಲಿ ಅಂತ ಹೇಳಿ ಮನಸ್ಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ನಿಮಗೆ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಯಾವ್ದ್ರ ಬಗ್ಗೆ ಅಂತ ಹೇಳಿ. ಸೊ ಹೌದು, ಗೌರಿ ಗಣೇಶ ಹಬ್ಬ ಎಲ್ರಿಗೂ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಅದು ನನ್ನ ಜೀವನದಲ್ಲಿ ಸತ್ಯ ಆಗಿದೆ. ಸೊ ನನ್ನ ಜೀವನದಲ್ಲಿ ನಡೆದಂತಹ ಒಂದು ಕರಾಳ ದಿನ ಅಂತಾನೆ ಹೇಳ್ಬೋದು. ಅದು ಏನು ಎಲ್ಲಾನು ತಿಳಿಸ್ಕೊಡ್ತೀನಿ. ಆ್ಯಂಡ್ ಅವತ್ತಿನ ದಿನ ನನ್ನ ಪರಿಸ್ಥಿತಿ ನನ್ನ ಶತ್ರುಗೂ ಬೇಡ ಅಂತ ಹೇಳಿ ಕೇಳ್ಕೊತೀನಿ. ಸೊ ಏನಾಯಿತು, ಯಾಕೆ ನಾನು ಈ ಗೌರಿ ಗಣೇಶ ಹಬ್ಬವನ್ನು ಮನೆಯಲ್ಲಿ ಆಚರಿಸೋದಿಲ್ಲ ಅನ್ನೋದಕ್ಕೆ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಡೆಫಿನೆಟ್ಲಿ ಎಲ್ರಿಗೂ ಅವ್ರದ್ದೇ ಆದಂತಹ ಒಂದು ಎಕ್ಸ್ಪೀರಿಯನ್ಸ್ ಅನ್ನೋದು ಆಗ್ಬೇಕು ಲೈಫಲ್ಲಿ. ಸೊ ಆ ಥರ ಆದಾಗ್ಲೇ ಅದರ ಬೆಲೆ ಏನು ಅಂತ ಗೊತ್ತಾಗೋದು. ಸೊ ಆ ಥರ ನನಗೂ ಗೌರಿ ಗಣೇಶ ಹಬ್ಬವನ್ನು ಮಾಡಬೇಕಾ ಬೇಡವಾ ಅನ್ನೋ ಒಂದು ಕ್ವಶನಲ್ಲಿ ನಾನು ಅವತ್ತಿನ ದಿನವನ್ನು ನಾನು ಆ ಥರ ಶುರು ಮಾಡಬಾರ್ದಾಗಿತ್ತು, ಬಟ್ ಮಾಡಿದೆ, ಆಯಿತು. ಬಟ್ ಇವತ್ತಿಗೆ ಆಲ್ಮೋಸ್ಟು ಒಂದು ಫೈವ್ ಇಯರ್ಸ್ ಆಯಿತು. ಫೈವ್ ಇಯರ್ಸಿಂದ ನಾನು ನಮ್ಮ ಮನೇಲಿ ಗಣೇಶನ ಕೂರಿಸೋದು ಇಲ್ಲ, ಗಣೇಶ ಹಬ್ಬವನ್ನು ಮಾಡ್ತಾ ಇಲ್ಲ. ಆಮೇಲೆ ನಾನು ಒಂದು ಸಂಕಲ್ಪವನ್ನು ಮಾಡ್ಕೊಂಡಿದ್ದೀನಿ. ಆ ಸಂಕಲ್ಪ ಏನು ಎಲ್ಲವನ್ನ ತಿಳಿಸ್ತೀನಿ. ಸೊ ದಯವಿಟ್ಟು ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಫಸ್ಟಿಗೆ ಗೌರಿ ಗಣೇಶ ಹಬ್ಬವನ್ನು ನಾನು ಮಾಡದೇ ಇರೋಕ್ಕೆ ಕಾರಣ ಏನು, ನನ್ನ ಲೈಫಲ್ಲಿ ಏನು ಅಂಥದ್ದು ನಡೀತು ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಬರೋಬ್ಬರಿ ಒಂದು ಐದು ವರ್ಷಗಳ ಹಿಂದಿನ ಕತೆ ಇದು. ಗೌರಿ ಗಣೇಶ ಹಬ್ಬ, ನಾಳೆ ಗೌರಿ ಗಣೇಶ ಹಬ್ಬ. ಹಿಂದಿನ ದಿನ ನಾನೇನು ಮನೆಯೆಲ್ಲ ಕ್ಲೀನ್ ಮಾಡಿ ಗಣೇಶನ ಕೂರ್ಸೋಣ ಅಂತ ಹೇಳಿ ಆ ವರ್ಷ ನಾನು ವರಮಹಾಲಕ್ಷ್ಮಿ ಹಬ್ಬವನ್ನು ಸಹ ನಾನು ಮಾಡಿರ್ತೀನಿ. ಸರಿ, ಗಣಪತಿ ಗೌರಿನೂ ಕೂರ್ಸೋಣ ಅಂತ ಹೇಳಿ ಗೌರಿ ಗಣೇಶ ಹಬ್ಬನೂ ಮಾಡೋಣ ಮನೇಲಿ ಅಂತ ಹೇಳಿ ಆಗ ಪರ್ಯಂತನಿಗೆ ವರ್ಷದ ಮೇಲೆ ಫೆಬ್ರವರಿ ಫೆಬ್ರವರಿಗೆ ಒನ್ ಇಯರ್ ಆಯಿತು. March, April, May, June, July, August, correct ಒಂದೂವರೆ ವರ್ಷ ಪರ್ಯಂತ್ಗೆ.
ಪರ್ಯಂತ ಮಲಗಿದ್ದಾಗ, ಅವನು ಮಲಗಿದ್ದಾಗಲೇ ನಾನು ಸ್ಟೆಪ್ಸ್ ಎಲ್ಲ ತೊಳ್ಕೊತಾ ಇದ್ದೆ. ಅವಾಗ ತಿಂಗ್ಳಿಗೆ ಒಂದ್ಸತಿ, ಹದಿನೈದು ದಿನಕ್ಕೆ ಒಂದ್ಸತಿ ಮಾತ್ರನೇ ಸ್ಟೆಪ್ಸ್ ಎಲ್ಲ ತೊಳಿತಾ ಇದ್ದಿದ್ದು. ಸೊ ನಾಳೆ ಬೆಳಗ್ಗೆದ್ರೆ ಗೌರಿ ಗಣೇಶ ಹಬ್ಬ ಅಲ್ವಾ, ಸೊ ಹಂಗಾಗಿ ಕ್ಲೀನ್ ಮಾಡೋಣ ಅಂತ ಹೇಳಿ ಎಲ್ಲವನ್ನ ತೆಗೆದು ಸ್ಟೆಪ್ಸ್ ಎಲ್ಲನೂ ತೊಳಿತಾ ಇದ್ದೆ. ತೊಳಿತಾ ತೊಳಿತಾ ಸಾಯಂಕಾಲ ಫ್ರೆಂಡ್ಸ್ ಆಲ್ಮೋಸ್ಟ್ ಒಂದು ಆರು ಗಂಟೆ ಟೈಮಲ್ಲಿ ಪರ್ಯಂತ ಮಲಗಿದ್ದ. ಚಿಕ್ಕ ಮಗು, ಒಂದೂವರೆ ವರ್ಷದ ಮಗು ಅವನು. ಅವನ್ನ ಮಲಗಿಸಿ ನಾನೋಗಿ ಸ್ಟೆಪ್ಸ್ ಎಲ್ಲ ತೊಳಿತಾ ಇದ್ದೆ. ಯಾಕೆ ಬೆಳಗ್ಗೆ ಅಂದರೆ ಗೌರಿ ಗೌರಿನ ತರಬೇಕಲ್ವಾ, ಸೊ ನಮ್ಮ ಯಜಮಾನ್ರಿಗೆ ಕಾಲ್ ಮಾಡಿ ಗೌರಿನ ತಗೊಂಬನ್ರಿ, ನಾನು ಆರತಿ ರೆಡಿ ಮಾಡಿ ಇಟ್ಕೊತೀನಿ, ಎಲ್ಲ ಆಗಿದೆ. ಸೊ ಆರು ಗಂಟೆ ಅನ್ಕೋತೀನಿ, ಸ್ಟೆಪ್ಸ್ ಎಲ್ಲ ತೊಳಿತಾ ಇದ್ದೀನಿ ತೊಳಿತಾ ಇದ್ದೀನಿ. ಗೊತ್ತಿಲ್ಲ ನಾನು ಹೆಂಗೆ ಸ್ಟೆಪ್ಸಿಂದ ಜಾರಿ ಕೆಳಗೆ ಬಿದ್ದೆ ಅಂತ. ಅದೊಂಥರ ನನಗೆ ಒಂದು ಕರಾಳ, ನನ್ನ ಜೀವನದಲ್ಲಿ ಏನಾದರೂ ಒಂದು ಕರಾಳ ಅದನ್ನು ಚೇಂಜ್ ಮಾಡಬೇಕಂತ ಇದ್ದರೆ ನಾನು ಆ ವಿಚಾರನ ಮತ್ತು ಇನ್ನೊಂದು ವಿಚಾರನ, ಇವೆರಡು ವಿಚಾರನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಬಿದ್ದಿದ್ದು ಹೆಂಗೆ ಬಿದ್ದೆ ಅಂತಂದರೆ ನನಗೆ ಫುಲ್ ಬಲಗೈ ಫ್ರ್ಯಾಕ್ಚರ್ ಆಗಿಬಿಟ್ಟಿತ್ತು. ಒಂದೂವರೆ ವರ್ಷದ ಮಗು ಇದೆ, ಏನು ಮಾಡೋದು ನಾನು? ಒಂದು ಕ್ಷಣನೂ ಯೋಚನೆ ಮಾಡಲಿಲ್ಲ. ಟಕ್ಕಂತ ನಮ್ಮ ಅಣ್ಣ ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿದೆ. ಸೊ ಅವರು ಅಣ್ಣಂಗೆ ಫೋನ್ ಮಾಡಿದರು, ನಾರಾಯಣ ಅಣ್ಣಂಗೆ. ಅವಾಗ ಅಣ್ಣ ಸಾಯಂಕಾಲ ಬೇಗ ಬರುತ್ತೆ. ಸೊ ಅಣ್ಣ ಇದ್ದರು. ಅಣ್ಣ ಕಾಲ್ ಮಾಡಿ ಅಣ್ಣನ ಅಣ್ಣ ಎಲ್ಲ ಅಂದರೆ ಡ್ಯೂಟಿಯಿಂದ ಬಂದಿದ್ದರು, ಮನೇಲಿದ್ದರು ಪುಣ್ಯಕ್ಕೆ. ನಮ್ಮ ಯಜಮಾನ್ರಿಗೆ ಕಾಲ್ ಮಾಡಿರಿ, ನಂಗೆ ಕೈ ಈ ಥರ ಆಗ್ಬಿಟ್ಟಿದೆ, ಕೈ ಎತ್ತಕ್ಕಾಗ್ತಾಯಿಲ್ಲ, ಬಿದ್ದೋಗ್ಬಿಟ್ಟೆ ಅಂತ ಅಳ್ತಾ ಇದ್ದೀನಿ ನಾನು. ಸೊ ಅಷ್ಟೊತ್ತಿಗೆ ಪಾಪ ನಮ್ಮ ಸಂಧ್ಯಕ್ಕನೂ ಓಡ್ ಬಂದರು. ಏನಾಯಿತು ಅಂತ ಹೇಳಿ ಮನೆಯಲ್ಲೇ ಸ್ವಲ್ಪ ಏನಂತೀವಿ ಮನೆ ಮದ್ದಂತೀವಲ್ಲ, ಸ್ವಲ್ಪ ಮೂವ್ ಹಾಕೋದು, ಆಮೇಲೆ ಕೈನ ಈ ಥರ ನೆಟ್ಕೆ ತೆಗೆಯೋದು ಹಿಂಗೆಲ್ಲ ಮಾಡ್ತಾಯಿದ್ರು. ಬಟ್ ನಂಗೆ ಕೈ ತೆಗಿಯೋಕೆ ಎತ್ತಕ್ಕಾಗ್ತಿರ್ಲಿಲ್ಲ, ಫುಲ್ ಪೇಯ್ನ್ ಆಗ್ತಾಯಿತ್ತು. ಆಮೇಲೆ ಇದಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರಿಗೆ ಆಲ್ರೆಡಿ ಕಾಲ್ ಮಾಡಿದ್ದೆ. ಪಾಪ ಅವರೂ ಅಷ್ಟು ಎಷ್ಟು ಬೇಗ ಬಂದರು ಅಷ್ಟು ಬೇಗ ಬಂದರು. ಸೊ ಅದಾದಮೇಲೆ ನಾನು ಅಣ್ಣನ ಗಾಡೀಲಿ, ಪಾಪ ಅಣ್ಣ ಹಾಸ್ಪಿಟಲ್ ಕರ್ಕೊಂಡೋದ್ರು. ಡೈರೆಕ್ಟ್ ನಮ್ಮ ಯಜಮಾನ್ರು ಹಾಸ್ಪಿಟ್ಲ್ ಹತ್ರನೇ ಬಂದರು. ಆಮೇಲೆ ಡಾಕ್ಟ್ರ್ ಹೇಳಿದ್ರು ಸ್ವಲ್ಪ ಫ್ರ್ಯಾಕ್ಚರ್ ಆಗೋ ಥರ ಇದೆ, ನೋಡೋಣ ಅಂತ ಹೇಳಿ. ಆವಾಗ ರಾತ್ರೋರಾತ್ರಿನೇ ಎಕ್ಸ್ರೇ ಎಲ್ಲ ಮಾಡಿ, ಆವಾಗ ನೈಟ್ ಶಿಫ್ಟಲ್ಲಿ ನಾವೇನಾದರೂ ಹಾಸ್ಪಿಟಲ್ಗೆ ಹೋದರೆ ಒನ್ ಟು ಡಬಲ್ ರೇಟ್ ಹಾಕ್ತಾರೆ ವಿತ್ ಡಾಕ್ಟ್ರ್ ಫೀಸೂ ಸಹ. ಯೂಶ್ವಲಿ ನಾವು ಆವಾಗ ನಾನು ಬಂದಾಗ ಟೂ ಹಂಡ್ರೆಡ್ ರುಪೀಸ್ ಇತ್ತು. ಬಟ್ ನಾವು ನೈಟಲ್ಲಿ ಹೋಗಿದ್ದಕ್ಕೆ ಒಂದು ಸಿಕ್ಸ್ ಓ ಕ್ಲಾಕ್ ಫ್ರೆಂಡ್ಸ್, ಇನ್ನೂ ನೈಟು ಆಗಿಲ್ಲ, ಸಾಯಂಕಾಲ ಅಂತ ಹೇಳ್ಬೋದು. ಆ ಟೈಮ್ಗೆ ಅವರು ಫೈವ್ ಹಂಡ್ರೆಡ್ ತೊಗೊಂಡ್ರು. ಸರಿ ಓಕೆ. ಆಮೇಲೆ ಸ್ಕ್ಯಾನಿಂಗ್ ಎಲ್ಲ ಮಾಡಿದರು, ಎಕ್ಸ್ರೇ ಸಾರಿ ಎಕ್ಸ್ರೇ ತೆಗೆದ್ರು. ಆಮೇಲೆ ನೋಡಿದ್ರೆ ಇದು ಸ್ವಲ್ಪ ಮಸಲ್ಲು ಉಳುಕಿತ್ತು ಅಂತ ಹೇಳಿ, ಯಾಕಂದರೆ ಬಿದ್ದಾಗ ನಾನು ಈ ಥರ ಬಿದ್ದುಬಿಟ್ಟಿದ್ದೆ. ಸೊ ಮಸಲ್ ಸ್ವಲ್ಪ ಊದ್ಕೊಬಿಟ್ಟಿತ್ತು ಅಂತ ಹೇಳಿ ನನಗೆ ತ್ರೀ ಡೇಸ್ ರೆಸ್ಟ್ ಬೇಕು ಅಂತ ಹೇಳಿ ಹೇಳಿದರು. ತ್ರೀ ಡೇಸ್ ಅಷ್ಟೊತ್ತಿಗೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿರ್ತಾರಲ್ವಾ, ಅದೆಲ್ಲ ತಗೊಳ್ಳೋ ಅಷ್ಟೊತ್ತಿಗೆ ಸ್ವಲ್ಪ ವಾಸಿ ಆಗತ್ತೆ ಅಂತ. ಆಮೇಲೆ ಕೈಗೆ ಬ್ಯಾಗು ಎಲ್ಲ ಕೊಟ್ಟರು. ಸರಿ, ಒಂದೂವರೆ ವರ್ಷದ ಮಗು ಇದೆ, ನಾನು ಏನು ಮಾಡಲಿ? ಸೊ ನೈಟಲ್ಲಿ ಪಾಪ ಆವಾಗ ಇನ್ನೂ ಫೀಡ್ ಮಾಡ್ತಾಯಿದ್ದೆ ಪರ್ಯಂತ, ಒಂದೂವರೆ ವರ್ಷ ಫೀಡ್ ಮಾಡಬೇಕು, ಅಡುಗೆ ಮಾಡಬೇಕು, ನಂಗೆ ತುಂಬ ಕಷ್ಟ ಆಯಿತು ಅವತ್ತು ಒಂದು ನೈಟು. ಸೊ ಅದಾದಮೇಲೆ ನಾನು ನಮ್ಮ ಅಣ್ಣಂಗೆ ಕಾಲ್ ಮಾಡಿದೆ, ಈ ಥರ ಕೈ ಫ್ರ್ಯಾಕ್ಚರ್ ಆಗಿಬಿಟ್ಟಿದೆ, ನನಗೆ ಅಡುಗೆ ಮಾಡೋಕ್ಕಾಗ್ತಾಯಿಲ್ಲ ಅಂತ. ಅವಾಗ ತಕ್ಷಣ ನಮ್ಮ ಅಣ್ಣ ಬಂದರು.
ಸೊ ನಮ್ಮಣ್ಣ ಬಂದು ನನ್ನನ್ನು ಪರಿನ ಕರ್ಕೊಂಡು ಊರಿಗೆ ಹೋದರು. ಹಸ್ಬೆಂಡ್ ಅವ್ರ ಗಾಡೀಲಿ ಬಂದರು. ಸೊ ಅಲ್ಲಿಗೆ ಹೋದ್ಮೇಲೆ ಗೌರಿ ಅಂದರೆ ಬೆಳಗ್ಗೆ ಗೌರಿ ಹಬ್ಬದ ದಿನವೇ ಅಮ್ಮನ ಮನೆಗೆ ಹೋಗೋಂಗಾಯ್ತು. ಅವತ್ತು ನನ್ನ ಮನೇಲಿ ದೀಪನೂ ಹಚ್ಚೋಕ್ಕಾಗಲಿಲ್ಲ ನನಗೆ. ಸೊ ಅವರು ಹಂಗೆ ಅಂದರು, ಪರವಾಗಿಲ್ಲ ಬೇಡ ಬಿಡು, ನಿನ್ನ ಕೈಲಾಗಲಿಲ್ಲ ಅಂದರೆ ಬೇಡ ಪರವಾಗಿಲ್ಲ ನಿನ್ನ ಕೈಲಿ ಆಗ್ತಿಲ್ಲ ಅಂತ. ಅದು ಬೇರೆ ನೈಟೆಲ್ಲ ನಂಗೆ ನಿದ್ದೆ ಇಲ್ಲ, ಟ್ಯಾಬ್ಲೆಟ್ಸ್ ತೊಗೊಂಡಾಗ ತುಂಬಾ ನಿದ್ದೆ ಬರುತ್ತೆ. ಅದು ಬೇರೆ ಅವರು ಪೇಯ್ನ್ ಕಿಲ್ಲರ್ ಅಂತ ಕೊಟ್ಟಿದ್ರು. ಒಂದು ಕಡೆ ಪರ್ಯಂತ ಅಳ್ತಾ ಇದ್ದಾನೆ, ಅವನಿಗೆ ಫೀಡ್ ಮಾಡಬೇಕು, ನಿದ್ದೆ ಬರ್ತಾ ಇದೆ, ನಂಗೆ ನಿದ್ದೆ ಮಾಡೋಕ್ಕಾಗ್ತಾಯಿಲ್ಲ. ಲಿಟ್ರಲಿ ನಂಗೆ ಹೆಂಗೆ ಅನ್ನಿಸ್ಬಿಡ್ತು ಅಂದರೆ, ಯಪ್ಪ ಯಾಕಾದರೂ ನಾನು ಮಾಡೋಕ್ಕೆ ಹೋದ್ನ. ಆ್ಯಕ್ಚುಲಿ ಅದಕ್ಕೆ ಹಿಂದಿನ ದಿನ ಹಿಂದಿನ ಸತಿ ಎಲ್ಲ ಮೆಟ್ಲು ತೊಳೆದಿದ್ದೀನಿ ನಾರ್ಮಲ್ ಆಗಿನೇ, ಯಾವಾಗಲೂ ತೊಳೆಯೋ ಥರ, ಅಂದರೆ ಟೈಮ್ ಯಾವ ಥರ ಆಗುತ್ತೆ ಅಂತ. ಅದಾದಮೇಲೆ ಊರಿಗೆ ಹೋಗ್ತೀವಿ ಬೆಳಗ್ಗೆ ಗೌರಿ ಹಬ್ಬಕ್ಕೇ ಅಮ್ಮನ ಮನೆ ಹೋಗೋ ಹಂಗಾಯಿತು. ಸೊ ಗೌರಿ ಗಣೇಶ ಹಬ್ಬವನ್ನು ಅಲ್ಲೇ ಸೆಲೆಬ್ರೇಟ್ ಮಾಡಿದ್ರಿ. ಸೊ ಅವತ್ತಿನ ದಿನ ನಮ್ಮಮ್ಮ ಹೇಳಿದರು ನನಗೆ, ನಿಂಗೆ ಹೆಂಗಿದ್ರು ಕೈ ಫ್ರ್ಯಾಕ್ಚರ್ ಆಗಿದೆ, ನಿನಗೆ ಫೀಡ್ ಮಾಡೋಕ್ಕಾಗೋದಿಲ್ಲ ಅಲ್ವಾ, ಇದೇ ಒಳ್ಳೆ ಟೈಮು, ನಾವೆಲ್ಲರೂ ಇರ್ತೀವಿ, ಹಾಲು ಬಿಡಿಸ್ಬಿಡೋಣ ಅಂತ ಹೇಳಿ ನನ್ನನ್ನು ರೂಮಲ್ಲಿಟ್ಟು ಅವನ ಹಾಲಲ್ಲಿ ಇಟ್ಕೊಳ್ಳೋದು. ಪಾಪ ಓಡ್ ಬರೋನು, ಮಮ್ಮಿ ಎಲ್ಲಿ ಮಮ್ಮಿ ಎಲ್ಲಿ ಅಂತ. ಆಮೇಲೆ ನಮ್ಮ ಅತ್ತಿಗೆ ಇದ್ದರು. ನಮ್ಮ ಅತ್ತಿಗೆ ಅವಾಗ ಪ್ರೆಗ್ನೆಂಟ್, ಅವರೂ ಪ್ರೆಗ್ನೆಂಟ್, ಒಂಬತ್ತು ತಿಂಗಳು ಎಂಟು ತಿಂಗಳು. ಪಾಪ ಅವರು ನೈಟೆಲ್ಲ ಪರ್ಯಂತನ ಆಟ ಆಡಿಸ್ಕೊಂಡು ನಮ್ಮಮ್ಮ ನಮ್ಮ ಅಣ್ಣ ಮಮ್ಮಿ ಬೇಕು ಅಂದಾಗ ಆ ಕಡೆ ತೋರಿಸಿ ಈ ಕಡೆ ತೋರಿಸಿ. ನೀವು ನಂಬೋದಿಲ್ಲ, ಗೌರಿ ಗಣೇಶ ಹಬ್ಬದ ದಿನವೇ ಪಾಪ ಅವನಿಗೆ ಫೀಡಿಂಗ್ ಸ್ಟಾಪ್ ಮಾಡಿದೆ ನಾನು, because ನಂಗೆ ಕೈ ಹಾಕ್ತಿರ್ಲಿಲ್ಲ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ಡಾಕ್ಟ್ರ್ ಹೇಳಿದರು ನೀವು ರೆಸ್ಟ್ ಮಾಡಬೇಕು ಮೇಡಮ್, ಇಲ್ಲಾಂದರೆ ಕಷ್ಟ ಆಗುತ್ತೆ ಅಂತ. ಟ್ಯಾಬ್ಲೆಟ್ಸು ಎಷ್ಟು ತೊಗೊತಾ ಇದ್ದೀನೋ ಅಷ್ಟು ನನಗೆ ಒಂಥರ ನಿದ್ದೆ ಬರ್ತಾಯಿತ್ತು. ಸೊ ಅದಕ್ಕೇನು ಮಾಡಿದೆ ನಾನು, ಇದಾಗಲ್ಲ ಅಂತ ಹೇಳಿ ಅಮ್ಮನೇ ಡಿಸೈಡ್ ಮಾಡಿದರು, ಬೇಡಮ್ಮ ಒಂದೂವರೆ ವರ್ಷ ಆಗಿದೆಯಲ್ಲ ಪರವಾಗಿಲ್ಲ, ಇವಾಗ ನೀನು ಚೆನ್ನಾಗಿದ್ದಿದ್ರೆ ಟೂ ಇಯರ್ಸ್ ಕೊಡ್ಬೋದಾಗಿತ್ತು, ಬಟ್ ಇವಾಗ ನಿನಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ ಬೇಡ, ನೀನು ಫಸ್ಟು ಹುಷಾರಾಗು ಅಂತ. ಗೌರಿ ಗಣೇಶ ಹಬ್ಬದ್ದು ಒಂಥರ ನನಗೆ ಹಬ್ಬ ಹಬ್ಬ ಬಂದಾಗೆಲ್ಲ ಇದು ರೀಕಾಲ್ ಆಗ್ತಾ ಇರತ್ತೆ. ಬಟ್ ಇವತ್ತಿಗೂ ನಾನು ಆ ದಿನನ ನೆನೆಸ್ಕೋತೀನಿ. ಸೊ ಅದಾದಮೇಲೆ ಒಂದು ಮುಡಿಪನ್ನು ಕಟ್ಕೋತೀವಿ ನಾವು. ಆ ಮುಡಿಪು ವೆರಿ ಸೀಕ್ರೆಟ್, ನಾನು ಎಲ್ಲೂ ಶೇರ್ ಮಾಡಿಲ್ಲ, ಮಾಡಲೂಬಾರ್ದು ಅಂತಲೇ ಹೇಳಿರೋದು. ಸೊ ಹಂಗಾಗಿ ನಾನು ಶೇರ್ ಮಾಡೋದಿಲ್ಲ. ಒಂದು ಮುಡುಪನ್ನು ಕಟ್ಟಿದ್ದೀವಿ, ಆ ಮುಡಿಪು ಸಕ್ಸಸ್ ಆದಮೇಲೆ ನಾನು ಅದನ್ನು ಶೇರ್ ಮಾಡ್ತೀನಿ, ಅಲ್ಲಿವರೆಗೂ ಮಾಡೋದಿಲ್ಲ. ಸೊ ಹಾಗಾಗಿ ನಾನು ಗೌರಿ ಗಣೇಶ ಹಬ್ಬವನ್ನು ಮಾಡೋದಿಲ್ಲ. ಆಮೇಲೆ ಗೌರಿ ಗಣೇಶ ಹಬ್ಬಕ್ಕೆ ತವ್ರ ಮನೆಯಿಂದ ಬಾಗಿನ, ಆದರೆ ನನಗೆ ಐದು ವರ್ಷದ ಹಿಂದೆ ತವ್ರ ಮನೇಲೇ ನಾನು ಗೌರಿ ಗಣೇಶ ಹಬ್ಬವನ್ನು ಸೆಲೆಬ್ರೇಟ್ ಮಾಡೋ ಹಾಗಾಯಿತು. ಅದು ಖುಷಿ ವಿಚಾರ. ಆದರೆ ನಮ್ಮ ಮನೇಲಿ ನಾನು ಗೌರಿ ಗಣೇಶ ಹಬ್ಬ ಮಾಡೋಕ್ಕಾಗ್ಲಿಲ್ವಲ್ಲ ಅಂತ. ಆಮೇಲೆ ನಮ್ಮ ಅಮ್ಮನ ಮನೆಯಲ್ಲಿ ಒಬ್ಬರು ಹೊಸಕೋಟೆಯಲ್ಲಿ ಒಬ್ಬರು ಪುರೋಹಿತರಿದ್ದಾರೆ. ಸೊ ಅವ್ರ ಹತ್ರ ಹೋಗಿ ನಾವು ಕೇಳಿದ್ವಿ. ಅವಾಗ ಹೇಳಿದ್ರು ಅವರು, ಇಲ್ಲಮ್ಮ ನಿಂಗೆ ಈ ಥರ ಎಲ್ಲನೂ ತೊಡಕಾಗ್ತಾ ಇದೆ ಅಂತಂದರೆ ಮಾಡೋಕ್ಕೆ ಹೋಗಬೇಡ, ಒಂದು ಮುಡಿಪು ಕಟ್ಕೊ ಅಂತ ನಂಗೆ ಅವರೇ ಹೇಳಿದ್ರು. ಒಂದು ಮುಡಿಪು ಕಟ್ಕೊ, ಇದು ಯಾವಾಗ ಎಷ್ಟು ವರ್ಷ ತಗೊಳುತ್ತೋ ಗೊತ್ತಿಲ್ಲ, ಅದು ಕಂಪ್ಲೀಟ್ ಆದಮೇಲೆ ನೀನು ಈ ಕೆಲಸ ಮಾಡಬೇಕು ಅಂತ. ಇವತ್ತಿಗೂ ಆ ಸ್ವಾಮಿಗಳು ಹೇಳಿರೋದು ನಂಗೆ ಇನ್ನೂ ತಲೆಯಲ್ಲಿ ಹಾಗೆ ಇದೆ. ಸೊ ಆ ಮುಡಿಪನ್ನು ಜೋಪಾನವಾಗಿ ತೆಗೆದಿಟ್ಟಿದ್ದೀನಿ.
ಆ ವಿನಾಯಕ ಯಾವಾಗ ಅದನ್ನು ನೆರವೇರಿಸ್ತಾನೋ ಅವಾಗ ನಾನು ಆ ಮುಡಿಪನ್ನು ಏನು ಮಾಡಬೇಕು ಅದು ಮಾಡಬೇಕು. ಸೊ ಇದು ಫ್ರೆಂಡ್ಸ್ ನನ್ನ ಜೀವನದಲ್ಲಿ ನಡೆದಂತಹ ಆ ಕರಾಳ ದಿನ. ಚಿಕ್ಕ ಮಗು ಪರ್ಯಂತ ನಂಗೆ ನೆನ್ಸ್ಕೊಂಡ್ರೆ ಈಗಲೂ ಒಂಥರ ಕಣ್ಣೆಲ್ಲ ಒದ್ದೆ ಆಗತ್ತೆ. ಅವತ್ತಿನ ದಿನ ಲಿಟ್ರಲಿ ಏನಪ್ಪ ನಂಗೇನಾದರೂ ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ದಿದ್ರೆ ಏನು ಮಾಡೋದು, ನನ್ನ ಮಗನ ಯಾರು ನೋಡ್ಕೋತಾ ಇದ್ರು, ನನ್ನ ಗಂಡನ ಯಾರು ನೋಡ್ಕೋತಾ ಇದ್ರು ಅಂತ ಹೇಳಿ. ಬಟ್ ಅವತ್ತು ಆಗಿದ್ದು ಒಳ್ಳೇದೇ ಆಯಿತು. ಅದರಿಂದ ಹಬ್ಬ ಮಾಡಬೇಕೋ ಮಾಡುವ ಅನ್ನೋದು ನೋಡಿ ಕರೆಂಟ್ ಹೋಯ್ತು. ಹಬ್ಬ ಮಾಡಬೇಕೋ ಮಾಡಬಾರ್ದು ಅನ್ನೋದು ನಂಗೆ ಗೊತ್ತಾಯಿತು. ಸೊ ಹಾಗಾಗಿನೇ ನಾನು ಗೌರಿ ಗಣೇಶ ಹಬ್ಬವನ್ನು ಸೆಲೆಬ್ರೇಟ್ ಮಾಡೋದಿಲ್ಲ. ತುಂಬ ಜನ ಕೇಳ್ತಾ ಇದ್ರಲ್ವ, ಅದಕ್ಕೇನೆ ಇದು ನನ್ನ ಲೈಫಲ್ಲಿ ನಡೆದಂತಹ ಒಂದು ಕರಾಳ ದಿನ. ಸೊ ನಿಮ್ಮ ಜೀವನದಲ್ಲೂ ಈ ಥರ ಹಬ್ಬಗಳ ಟೈಮಲ್ಲಿ ಏನಾದರೂ ಒಂದು ಸೂಚನೆಗಳು ಸಿಕ್ಕಿದೆಯಾ? ಸೊ ನಂಗೊಬ್ಳಿಗೇನಾ? Let me know in the comment section, ಓಕೆನಾ? ಸೊ ನನ್ನ ಸ್ಮಾಲ್ ವೀಡಿಯೋ ಮೇ ಬಿ ನಿಮ್ಗೆ ಇಷ್ಟ ಆಗ್ಬೋದು, ಆಗದೇನೂ ಇರಬಹುದು. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಜೀವನದಲ್ಲಿ ಈ ರೀತಿಯ ಇನ್ಸಿಡೆನ್ಸ್ ಏನಾದರೂ ಆಗಿದ್ದರೆ, ಅಂದರೆ ಹಬ್ಬಗಳ ಟೈಮಲ್ಲಿ ಈ ಥರ ಇನ್ಸಿಡೆನ್ಸ್ ಆಗಿದ್ದರೆ ಕಮೆಂಟ್ ಮಾಡಿ, ನೋಡೋಣ ನಿಮಗೂ ಯಾವ್ಯಾವ ಥರ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ, ಓಕೆನಾ? Thank you so much for watching friends. Lots of love. Bye bye.